ಸ್ನೇಹಿತರೆ, ಈ ಒಂದು ಚಿಕ್ಕ ಕಥೆಯಿಂದ ಒಂದು ದೊಡ್ಡ ಪಾಠವನ್ನು ನಾನು ನಿಮಗಿಲ್ಲಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಈ ಒಂದು ಅಸಲಿ ಟೆರರಿಸ್ಟ್ ಯಾರು ಎಂಬುದನ್ನು ನೀವಿಲ್ಲಿ ಕಂಡುಕೊಳ್ಬಹುದು. ಒಂದು ಚಿಕ್ಕ ಗ್ರಾಮ ಇರುತ್ತೆ. ಆ ಗ್ರಾಮದಲ್ಲಿ ತಂದೆ ತಾಯಿ ಅಕ್ಕ ತಂಗಿ ಎಲ್ಲ ಸುಂದರವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ, ಬೆಳೆ ಬೆಳೀತಾ ಇರ್ತಾರೆ. ಆಮೇಲೆ ಎಲ್ಲರೂ ಖುಷಿ ಖುಷಿಯಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಅಂಥದ್ರಲ್ಲಿ ಏನಾಗುತ್ತೆ, ಅದರಲ್ಲಿ ಒಬ್ಬನಿಗೆ ಲೋಭ, ಆಸೆ ಆಮಿಷಗಳು ಒಡ್ಡಿ ನನಗೆ ನನ್ನ ಪಾಲನ್ನು ಕೊಡಿ, ನನಗೆ ಆಸ್ತಿಯನ್ನು ಕೊಡಿ, ನಾನು ಸಪ್ರೇಟಾಗಿ ಬದುಕಬೇಕು, ನಿಮ್ಮಂತೆ ನಾನು ಗೌರವಯುತವಾಗಿ ಬದುಕಬೇಕು ಅಂತ ಒಂದು ಲೋಭದಿಂದ ಆಸ್ತಿಯ ಪಾಲನ್ನು ಕೇಳ್ತಾನೆ. ತಂದೆ ತಾಯಿಗಳು ಏನು ಮಾಡ್ತಾರೆ, ಅವನಿಗೆ ಹೋಗ್ಲಿ ಬಿಡಪ್ಪ, ಹೆಂಗಾದ್ರೂ ಅವನು ನನ್ನ ಮಗನೇ ಇದ್ದಾನೆ, ಬದುಕೊಳ್ಳಾಗಪ್ಪ ಅಂತ ಅವನ ಪಾಲನ್ನು ಅವ್ರಿಗೆ ಕೊಟ್ಟು ಕಳಿಸ್ತಾರೆ. ಅಂಥದ್ರಲ್ಲಿ ಏನಾಗುತ್ತೆ, ಈ ದೊಡ್ಡ ಮಗ ಏನು ಮಾಡ್ತಾನೆ, ಸುಂದರವಾಗಿ ಜೀವನ ನಡೆಸ್ತಾ ಇರ್ತಾನೆ, ಎಲ್ಲ ಬೆಳೆ ಬೆಳೆದು ಎಲ್ಲ ಮಾಡಿ. ಆದರೆ ಇವನು ಚಿಕ್ಕ ಮಗ ಏನು ಮಾಡ್ತಾನೆ, ಎಲ್ಲ ಸರ್ವ ನಾಶ ಮಾಡಿಬಿಡ್ತಾನೆ. ಅವನು ನಶ ಮಾಡ್ತಾನೆ, ದುಶ್ಚಟಗಳನ್ನು ಮಾಡ್ತಾನೆ, ಆಸ್ತಿಯನ್ನು ಹಾನಿ ಮಾಡಿಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿರ್ತಾನೆ. ಆಮೇಲೆ ಅವನಿಗೆ ಮತ್ತೆ ಏನಾಗುತ್ತಂದರೆ, ಇನ್ನೂ ನನಗೆ ಆಸ್ತಿ ಬರಬೇಕಾಗಿತ್ತು, ಮೋಸ ಆಗಿದೆ ಅಂತೇಳಿ ಪಾಲು ಕೇಳಕ್ಕೆ ಬರ್ತಾನೆ. ಆವಾಗ ಅವರು ಕೊಡೋದಿಲ್ಲ, ಈಗಾಗಲೇ ಕೊಟ್ಟಿತ್ತಪ್ಪ ನಿಂದು, ನಿನ್ನ ಪಾಲನ್ನು ನೀನು ಹಾಳು ಮಾಡಿದೀಯಾ, ನಾವು ಕೊಡೋದಿಲ್ಲ ಅಂತ ಹೇಳ್ತಾನೆ. ಆದರೆ ಈ ಸತಿ ಬಂದಾಗ ಅವನು ಈ ಮೂರನೆಯ ವ್ಯಕ್ತಿಯ ಸಹಾಯದಿಂದ ಬಂದಿರ್ತಾನೆ, ಒಬ್ಬನೇ ಬಂದಿರೋದಿಲ್ಲ. ಆದರೆ ಈ ಮೂರನೆಯ ವ್ಯಕ್ತಿಯ ವಿಚಾರಧಾರೆ ಅಥವಾ ಉದ್ದೇಶ ಬೇರೆನೇ ಆಗಿರುತ್ತೆ. ಆ ಮೂರನೇ ವ್ಯಕ್ತಿ ಏನು ಮಾಡ್ತಾನೆ, ನಿನ್ನ ಪಾಲು ಅವರು ಸರಿಯಾಗಿ ಕೊಟ್ಟಿಲ್ಲ, ನೀನಿನ್ನೂ ಕೇಳು, ಜೋರಾಗಿ ಕೇಳು ನೀನು ಅಂಥೇಳಿ ಅವನಿಗೆ ತಲೆ ತುಂಬಿಸಿ ಅವರಿಬ್ಬರ ಮಧ್ಯದಲ್ಲಿ ಜಗಳ ಹಚ್ತಾನೆ. ಜಗಳ ಅಷ್ಟೇ ಹಚ್ಚೋದಿಲ್ಲ, ಈ ಮಧ್ಯದಲ್ಲಿ ಅವ್ರ ಕೈ ಇಬ್ಬರಿಗೆ ಒಂದೊಂದು ಕೋಲನ್ನು ಕೊಡ್ತಾನೆ. ಈ ಕೋಲನ್ನು ಅವನು ಹಾಗೆ ಕೊಡೋದಿಲ್ಲ, ಆ ಕೋಲನ್ನು ಏನು ಮಾಡ್ತಾನೆ ಅವನು, ಮಾರಾಟ ಮಾಡ್ತಾನೆ ಇವರಿಗೆ. ಇಂತಿಷ್ಟು ರೂಪಾಯಿಗೆ ಇಷ್ಟು ಕೋಲು. ಅಂದರೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಈ ಕೋಲ್ ಅಂದರೆ ವೆಪನ್ಸ್. ಸ್ನೇಹಿತರೆ, ಇಷ್ಟರಲ್ಲೇ ನೀವು ಈ ಸ್ಟೋರಿ ಅರ್ಥ ಮಾಡ್ಕೊಂಡಿರ್ಬೋದು ಅನ್ಕೊತೀನಿ. ಈ ಪ್ರಸ್ತುತದಲ್ಲಿ ಈ ಸಿಂಧೂರ ಆಪರೇಷನ್ ಏನು ನಡೀತಾ ಇದೆ, ಈ ಒಂದು ಆಪರೇಷನ್ಗೆ ಮುಖ್ಯ ಕಾರಣ ಯಾರು? ಸದ್ಯಕ್ಕಂತೂ ಪಾಕಿಸ್ತಾನದ ಉಗ್ರಗಾಮಿಗಳು. ಆದರೆ ಈ ಉಗ್ರಗಾಮಿಗಳನ್ನು ಪೋಷಿಸಿದವರು ಯಾರು? ಬಿನ್ ಲಾಡೆನ್ನನ್ನು ಸೃಷ್ಟಿ ಮಾಡಿದವರು ಯಾರು? ಎಲ್ಲವೂ ಜಗಜ್ಜಾಹಿರವಾಗಿದೆ. ಸೊ ಅಣ್ಣ ತಮ್ಮಂದಿರು ಒಬ್ಬರೇ ಇದ್ದರು ಮೊದಲು, ಈಗ ಬೇರೆ ಆದರು. ಬೇರೆ ಆದ ನಂತರ ಅವನು ಪಿ ಒ ಕೆ ಎಂಬ ಪ್ರದೇಶಕ್ಕೆ ಈಗಲೂ ನಾವು ಇಂಡಿಯಾ ಪಾಕಿಸ್ತಾನದವರು ಬಡದಾಡ್ತಾ ಇದ್ದೀವಿ. ನಮ್ಮಲ್ಲಿಯೂ ಅದರ ಮೇಲೆ ರಾಜಕೀಯ ಆಗುತ್ತೆ, ಪಾಕಿಸ್ತಾನದಲ್ಲಿಯೂ ಅದರ ಮೇಲೆ ರಾಜಕೀಯ ಆಗುತ್ತೆ. ಆದರೆ ಅಮಾಯಕರು ಇದರ ಮಧ್ಯೆ ಸಾಯ್ತಾರೆ. ಈಗ ಪಾಕಿಸ್ತಾನದ ಕಡೆ ಚೈನಾ ಇದೆ, ಇಂಡಿಯಾ ಕಡೆ ಅಮೇರಿಕಾ ಇದೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ಅವರ ಉದ್ದೇಶಗಳು ಬೇರೆ ಆಗಿರುತ್ತೆ. ಹೇಗೆ ಆ ಮೂರನೇ ವ್ಯಕ್ತಿ ನಿನ್ನ ಆಸ್ತಿಯಲ್ಲಿ ಪಾಲು ಬರುತ್ತೆ ಕೇಳು ಅಂತೇಳಿ ಜಗಳ ಹಚ್ತಾನಲ್ಲ, ಅದೇ ರೀತಿ ಚೈನೀಸ್ ಕೂಡ ಅವರ ಉದ್ದೇಶ ಏನಾಗಿರುತ್ತೆ, ತಮ್ಮ ಲಾಭವನ್ನು ಅವರು ನೋಡ್ತಾ ಇರ್ತಾರೆ. ಹಾಗಾದರೆ ಏನಿವರ ಉದ್ದೇಶ? ಅಮೇರಿಕಾ ಆಗಲಿ ಚೈನಾ ಆಗಲಿ ಅವರ ವೆಪನ್ಸ್ ಫ್ಯಾಕ್ಟ್ರಿಗಳಿದ್ದಾವೆ. ಇಂಡಿಯಾ ಮತ್ತು ಪಾಕಿಸ್ತಾನಲ್ಲಿ ಟೆರರಿಸಮ್ನ ಬಿತ್ತೋರು ಅವರೇ. ನಂತರದಲ್ಲಿ ತೊಟ್ಟಲನ್ನು ತೂಗ್ತಾರೆ, ಮಗುನೂ ಚೂಡ್ತಾರೆ ಅನ್ನೋ ಹಾಗೆ ಇಂಡಿಯಾ ಪಾಕಿಸ್ತಾನಕ್ಕೆ ವಾರನ್ನು ಸೃಷ್ಟಿ ಮಾಡೋದು ಅವರೇ. ನಂತರದಲ್ಲಿ ವೆಪನ್ಸ್ ಮಾರಿ ತಮ್ಮ ಖರೀದಿ ಜಿ ಡಿ ಪಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳೋರು ಅವರೇ. ನಂತರ ವಾರನ್ನು ನಿಲ್ಲಿಸ್ರಪ್ಪ ಅಂತೇಳಿ ಶಾಂತಿ ದೂತರಾಗಿ ನಾಟಕ ಮಾಡೋರು ಅವರೇ. ಹಾಗಾದರೆ ಏನು ಇದರ ಮರ್ಮ ಏನು ಅಂದರೆ ಸ್ನೇಹಿತರೆ, ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಮ್ಮ ದೇಶ ಆಗಲಿ ಅಥವಾ ಪಾಕಿಸ್ತಾನ ಆಗಲಿ ಎರಡು ಒಂದೇ ತಾಯಿಯ ಇಬ್ಬರು ಮಕ್ಕಳಾಗಿದ್ದರೂ ಕೂಡ ನಾವೀಗ ಹೇಗಾಗಿದ್ದೀವಿ ಅಂದರೆ ಅಪ್ಪಟ ದುಶ್ಮನ್ಗಳಾಗಿದ್ದೀವಿ. ಇಂಡಿಯಾ ಮತ್ತು ಪಾಕಿಸ್ತಾನದಲ್ಲಿ ನಾವು ಜಿ ಡಿ ಪಿಯ fifty percent around fifty percent ಬಾರ್ಡರ್ನಲ್ಲಿ ಖರ್ಚು ಮಾಡ್ತೀವಿ. ನಮ್ಮ ಶಿಕ್ಷಣ, ಆರೋಗ್ಯಕ್ಕೆ, ಇನ್ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ಕೆ ನಾವು ಮಾಡೋಕ್ಕಾಗ್ತಾ ಇಲ್ಲ. ಅದೇ ನಮಗೆ ಅಮೇರಿಕಾ ಮತ್ತು ಚೈನಾದಂಥ ದೇಶಗಳು ಏನು ಬುದ್ಧಿ ಹೇಳಕ್ಕೆ ಬರ್ತಾವಲ್ಲ, ಅವರ ಒಂದು ಕೆನಡಾ ಮತ್ತು ಯು ಎಸ್ ಎ ಬಾರ್ಡರ್ ಹೇಗಿದೆ ನೋಡಿ. ನಮಗೆ ಬುದ್ಧಿ ಹೇಳೋರು ಎಷ್ಟು ದುಡ್ಡನ್ನು ಉಳಿಸ್ಕೊತಾರೆ. ಅವರಲ್ಲಿ ಯಾಕೆ ಈ ಥರ ಫೈಟ್ಗಳಾಗೋದಿಲ್ಲ, ನಮ್ಮಲ್ಲಿ ಮಾತ್ರ ಯಾಕೆ ಆಗ್ತವೆ? ಸ್ನೇಹಿತರೆ, ನಾನು ವಿಡಿಯೋ ಉದ್ದೇಶ ಇಷ್ಟೇ, ನಾವು ಎಲ್ಲಿವರೆಗೂ ಮೂಢರಾಗಿರ್ತೀವಿ, ಧರ್ಮಾಂಧರಾಗಿರ್ತೀವಿ, ಅಜ್ಞಾನಿಗಳಾಗಿರ್ತೀವಿ, ನಮ್ಮಲ್ಲೇ ನಾವು ಹೊಡೆದಾಡ್ತೀವಿ. ಇದು ಒಂದು ಪ್ರತಿಯೊಂದು ದೇಶಕ್ಕೆ ಮಾತ್ರ ಅಲ್ಲ, ನಿಮ್ಮ ಮನೆಗಳಲ್ಲೂ ಕೂಡ. ಯಾವಾಗ ನಾವು ಮನೆಯಿಂದ ಹೊರಗಡೆ ಬರ್ತೀವಲ್ಲ, ನಮ್ಮ ಮನೆಯನ್ನು ನಾವು ಪ್ರೀತಿಸಬೇಕು. ನಮ್ಮ ಮನೆಯ ವಿರುದ್ಧ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ಪಿತೂರಿಗೆ ಒಳಗಾಗಿ ಬಂದರೆ ಖಂಡಿತ ನಾವು ನಮ್ಮ ಸೈನಿಕರನ್ನು ಕಳ್ಕೊಂಡು ಈ ರೀತಿ ಬೀದಿ ಮೇಲೆ ನಿಂತ್ಕೊತೀವಲ್ಲ, ನಾವು ಕೂಡ ಅದೇ ಥರ ನಮ್ಮ ಫ್ಯಾಮಿಲಿಯ ವಿರುದ್ಧ ನಿಂತರೆ ನಾವು ಬೀದಿಗೆ ನಿಲ್ಲೋದು ಖಂಡಿತ. ಸ್ನೇಹಿತರೆ, ಯುದ್ಧೋನ್ಮಾದವಾಗಿ ಯಾರೂ ಮಾತನಾಡಬಾರ್ದು. ಯಾಕಂದರೆ ಎಲ್ಲ ನಮ್ಮ ಸೈನಿಕರು, ನಮ್ಮ ತಂದೆ ತಾಯಿ, ಅಕ್ಕ ತಮ್ಮ ಎಲ್ಲ ಫೈಟ್ ಮಾಡ್ತಾ ಇರ್ತಾರೆ. ಬರೀ ಯುದ್ಧ ಒಂದೇ ಎಲ್ಲದಕ್ಕೂ ಸೊಲ್ಯೂಷನ್ ಅಂತ ಇರೋದಿಲ್ಲ. ಯಾಕಂದರೆ ಒಬ್ಬ ಈಗ ಇಪ್ಪತ್ತೊಂಬತ್ತು ಜನ ತೀರ್ಕೊಂಡ್ರು ಬಹಳ ವಿಷಾದನೀಯ ಆಗಿದೆ. ಆದರೆ ಅದಕ್ಕೆ ಪ್ರತೀಕಾರವಾಗಿ ನಾವು ಮುಂದಾಲೋಚನೆ ಮಾಡದೆ ಈ ಅಮೇರಿಕ ಮತ್ತು ಚೈನಾಗಳು ಹೆಣೆದಿರುವಂಥ ಬಲೆಗೆ ಬಿದ್ಕೊಂಡು ಬಿಟ್ವಿ ಅಂದರೆ ನಾವು ಆರ್ಥಿಕವಾಗಿ ಅಧೋಪತನಕ್ಕೆ ಹೋಗ್ತೀವಿ. ಸಾವಿರಾರು ಜನ ಸೈನಿಕರನ್ನ ಯುದ್ಧದಲ್ಲಿ ಕಳ್ಕೋತೀವಿ. ಅದನ್ನು ಕೂಡ ನಮ್ಮ ಸರ್ಕಾರಗಳು ಯೋಚನೆ ಮಾಡ್ತಾ ಇರ್ತವೆ. ಅವ್ರು ಏನೇ ನಿರ್ಧಾರ ತಗೊಂಡ್ರು ಸಮಯೋಚಿತವಾಗಿ ನಿರ್ಧಾರ ತೆಗೆದುಕೊಂಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಯುದ್ಧ ಮಾಡಲೇಬೇಕು ಅಂತಲೂ ಪೋಸ್ಟ್ ಮಾಡಬಾರ್ದು, ಯುದ್ಧ ಮಾಡಬಾರ್ದು ಅಂತಲೂ ಪೋಸ್ಟ್ ಮಾಡಬಾರ್ದು. ನಾವು ಸಮಯೋಚಿತವಾಗಿ ಯೋಚನೆ ಮಾಡಿ ಒಂದು ನಮ್ಮ ದೇಶದ ಆರ್ಮಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಜೈ ಹಿಂದ್.